ನೋಡಿ, ನಮಗೆ ಕುಮಾರ ಪರ್ವತದ ಶ್ರೇಣಿ ಕಾಣಿಸ್ತಾ ಇದೆ. ಈ ಕಡೆ ಮಾಮ ಸ್ಟ್ರೈಟ್ ಹೋಗೋದು ಆದಿ ಸುಬ್ರಹ್ಮಣ್ಯ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಎಲ್ಲ ಎಂಟ್ರಿ, Kukke Subramanya ಗೇಟು ಎಂಟ್ರಿ. ಸ್ನೇಹಿತರೆ, ಇವಾಗ ನಾನು Kukke Subramanyaಕ್ಕೆ ಬಂದು ಒಂದು ರೂಮ್ ಬುಕ್ ಮಾಡಿದ್ದೀನಿ. ನಿಮಗೆ ಹೊರಗಡೆ ತೋರಿಸ್ತೀನಿ ಯಾವ ಹೋಟ್ಲು ಅಂತ. ಸೊ ಇದು ನಾನು ಫ್ಯಾಮಿಲಿ ಜೊತೆ ಬಂದಿದ್ದಾಗ ಈ ಹೋಟ್ಲಲ್ಲಿ ರೂಮ್ ಬುಕ್ ಮಾಡಿದ್ದು. ಸೊ ನನಗೆ ಅವಾಗ ಇಷ್ಟ ಆಗಿತ್ತು. ಸೊ ಮತ್ತೆ ಅದಕ್ಕೆ ಬಂದಿದ್ದೀವಿ. ಇದರ ಪ್ರೈಸ್ ಬಂದು 800 ರೂಪಾಯಿ ಒಂದು ದಿನಕ್ಕೆ. ಎದುರುಗಡೆ ಕೂಡ ಒಂದಿದೆ, ಬಟ್ ಅದು ನಾನು ರಿವ್ಯೂಗಳು ಚೆಕ್ ಮಾಡಿದಾಗ ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಆದ್ದರಿಂದ ಒಂದು ಪೀಸಾಗಿ ಇರಲಿ ಅಂತಂದ್ಬಿಟ್ಟು ಈ ರೂಮ್ನ ಬುಕ್ ಮಾಡಿದ್ದೀನಿ. ಬನ್ನಿ ಹೊರಗಡೆ ಹೋಗೋಣ, ಇವಾಗ ಊಟ ಮಾಡ್ಕೊಂಡು ಬರೋಣ ದೇವಸ್ಥಾನ ಹತ್ರಕ್ಕೆ ಹೋಗಿ. ಸ್ನೇಹಿತರೆ ನೋಡಿ, ನಮ್ಮ ರೆಡ್ ಬುಲ್ ಇಲ್ಲಿ ನಿಂತಿದೆ. ಪಾರ್ಕಿಂಗ್ ಲಾಟು ಕೂಡ ಚೆನ್ನಾಗಿದೆ. ಸ್ನೇಹಿತರೆ, ಇದೆ ನೋಡಿ ಶಾರದಾ ರೆಸಿಡೆನ್ಸಿ ಅಂತ. ಸೊ ಈ ಕಡೆ ಹೋದರೆ ನಮಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಮತ್ತು ಇಲ್ಲೇ ಸ್ಟ್ರೈಟ್ ಹೋದರೆ ಇದು ಸಿಗುತ್ತೆ ನಮಗೆ, ಅದು ದೇವಸ್ಥಾನದ ಗೆಸ್ಟ್ ಹೌಸ್ ಸಹ ಸಿಗುತ್ತೆ. ಹಾಗೆ ದೇವಸ್ಥಾನದ ಗೆಸ್ಟ್ ಹೌಸಲ್ಲಿ ಸಹ ಇರ್ಬೋದು. ಅದು ಬಂದು ನಿಮಗೆ 205 ರೂಪಾಯಿನೋ ಪರ್ ನೈಟು. ಅದೊಂಥರ ಹಾಸ್ಟ್ಲು ಥರ ಅಂತೆ, ಮತ್ತು ಕಾಮನ್ ವಾಶ್ರೂಮ್ ಇದೆ ಅಂತೆ ಅಲ್ಲಿ. ಸೊ ಆ ಥರ ಇದೆ. ಇವಾಗ ನಾನು ಅಲ್ಲಿ ಬೇಡ ಅಂತ ಅಂದ್ಬಿಟ್ಟು ಮಾಮೂಲಿ ಇಲ್ಲೇ ಉಳ್ಕೊಂಡಿದ್ದೀನಿ. ಸ್ನೇಹಿತರೆ ನೋಡಿ, ಆದಿ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಾದ್ರೆ ಸ್ಟ್ರೈಟ್ ಹೋಗಿ ಲೆಫ್ಟಿಗೆ ತಿರ್ಕೋಬೇಕು. ಕುಕ್ಕೆಗೂ ಅಷ್ಟೇ. ಮತ್ತು ಇದೇನೋ ಹಾಕಿದ್ದಾರೆ ನೋಡಿ. ನಾವೇನಾದರೂ ಈ ರೂಟಲ್ಲಿ ಬಂದರೆ ಆ ಥರ ತಿರ್ಕೋಬೇಕು ಗುರು. ಫಸ್ಟ್ನೇ ಸಲ ಈ ಥರ ಹೊರಗಡೆ ಬಂದು ಒಬ್ಬನೇ ತಿರುಗಾಡ್ಕೊಂಡು ಒಳ. ಹಾಂ ಸ್ನೇಹಿತರೆ, ಇವಾಗ ನೋಡಿದ್ರಲ್ಲ, ಇದು ಅನಂತ ವಸತಿ ಗೃಹ ಅಂತ. ಇದು ಬಂದು ದೇವಸ್ಥಾನದ ಪ್ರಾಪರ್ಟಿ. ನಿಮಗೆ 205 ರೂಪಾಯಿಗೆ ಪರ್ ನೈಟು. ಇದೊಂಥರ ನಿಮಗೆ ಹಾಸ್ಟ್ಲು ಥರ ಸಿಗುತ್ತೆ ನೋಡಿ, ಈ ಥರ ಇರುತ್ತದೆ ನೋಡಿ. ನಮಗೆ ಕುಮಾರ ಪರ್ವತದ ಶ್ರೇಣಿ ಕಾಣಿಸ್ತಾ ಇದೆ. ಈ ಕಡೆ ಮಾಮ ಸ್ಟ್ರೈಟ್ ಹೋಗೋದು ಆದಿ ಸುಬ್ರಹ್ಮಣ್ಯ. ಮತ್ತು ಗೆಸ್ಟ್ ಹೌಸ್ ಸಹ ಇದೆ ಇಲ್ಲಿ ಅಷ್ಟೊಂದು. ಮತ್ತು ಸುತ್ತ ನಮಗೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಅಂಗಡಿ, ದೇವ್ರುಗಳಿಗೆ ಮತ್ತು ಅದು ಇದು ಆಟ ಸಾಮಾನುಗಳ ಅಂಗಡಿ ಆ ಥರ ಎಲ್ಲ ಸಿಗುತ್ತೆ ನೋಡಿ. ಇವರೆಲ್ಲ ಬರ್ತಾ ಇದ್ದಾರೆ ಮಾಲೆ ಹಾಸ್ಕೊಂಡು ಸ್ವಾಮಿಗಳು.
ಸ್ನೇಹಿತರೆ ನೋಡಿ, Kukke Subramanya ಸ್ವಾಮಿ ದೇವಸ್ಥಾನಕ್ಕೆ ಹಿಂಗೂ ಹೋಗ್ಬೋದು, ಮತ್ತು ಫ್ರಂಟಿಂದನೂ ಕೂಡ ಹೋಗ್ಬೋದು. ನಾವು ಮೋಸ್ಟ್ ಆಫ್ the time ಬಂದಿದ್ದೆಲ್ಲ ಈ ಕಡೆಯಿಂದನೇ ಹೋಗಿರೋದು. ಬನ್ನಿ ಈ ಕಡೆಯಿಂದ ಹೋಗೋಣ, ನೋಡೋಣ. ದೇವ್ರ ದರ್ಶನ ಆದರೆ ದೇವ್ರ ದರ್ಶನ ಮಾಡ್ಕೊಂಡು ಹಂಗೆ ಊಟಕ್ಕೆ ಹೋಗಿ ಬರೋಣ. ಇಲ್ಲೇನೋ ಕೆಲಸಗಳು ಏನೇನೋ ಮಾಡ್ತಾ ಇದ್ದಾರೆ ಗುರು, ಯಾವ ನಡೀತಾ ಇರ್ತವೆ ದೇವಸ್ಥಾನ ಅಂದಮೇಲೆ ಅಭಿವೃದ್ಧಿ ಕಾರ್ಯಗಳು ನಡೀತಾನೆ ಇರ್ಬೇಕಲ್ಲ. ಓಹೋ, ಎಷ್ಟೊಂದು ರಸ್ ಐತೆ ಗುರು. ಸ್ನೇಹಿತರೆ, ಇವಾಗ ದರ್ಶನ ಮತ್ತೆ ಸ್ಟಾರ್ಟ್ ಆಗೋದು ಮಧ್ಯಾಹ್ನ 3:30ಯಿಂದ. ಸೊ ಇವಾಗ ಯಾಕಣ 3:30 ಆಗಿ 3:53 ಆಗಿದೆ. ಸೊ ಅದರಿಂದ ಮತ್ತೆ ಬಿಡ್ತಾ ಇದ್ದಾರೆ. ಪರವಾಗಿಲ್ಲ, ಜನಗಳು ಏನು ಅಷ್ಟೊಂದೇನು ರಶ್ ಇಲ್ಲ, ಬೇಗ ಮಾಡಬಹುದು. ಓಹೋ, ಫ್ಯಾನ್ ನೋಡಿ ಗುರು. ಸ್ನೇಹಿತರೆ, ಇವಾಗ ದೇವರ ದರ್ಶನ ಮುಗಿಸ್ಕೊಂಡು ಮತ್ತೆ ನಮ್ಮ ರೂಮ್ ಕಡೆ ಹೋಗ್ತಾ ಇದ್ದೀನಿ. ಇವಾಗ ನಾವು ನಮ್ಮ ರೆಡ್ ಬುಲ್ನ ತಗೊಂಡು ಇವಾಗ ಊಟ ಟೈಮಿಂಗ್ಸ್ ಬಂದು ಬೆಳಗ್ಗೆ 12 ಗಂಟೆವರೆಗೂ ಅಂತೆ. ಆಮೇಲೆ ಸಾಯಂಕಾಲ ಎಷ್ಟು 7:30ರಿಂದ ಸ್ಟಾರ್ಟು ಸಾಯಂಕಾಲ. ಸೊ ಅದಕ್ಕೆ ಇವಾಗ ಯಾವ ಹೋಟ್ಲ್ ಹುಡ್ಕೊಂಡು ಹೋಗ್ತಾ ಇದ್ದೀವಿ, ಸರ್ಚಿಂಗ್ ಫಾರ್ the hotel. Hotel ಹುಡ್ಕೊಂಡು ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ. ನಾನು ಇದು ಕೊರಗಜ್ಜನ ದೇವಸ್ಥಾನ ಮುಗ್ದಾಯ್ತು, ಮತ್ತು ಕುಮಾರ ಪರ್ವತ ಫಾಲ್ಸ್ ಎರಡೂ ಕೂಡ ಮುಗ್ದಾಯ್ತು. ಸುಮ್ಮನೆ ಹಂಗೆ ಬೀಟ್ ಆಗ್ತಾ ಇದ್ದೀನಿ. ಇಲ್ಲಿ ನೋಡಿ ಸರ್, ಗುರು ಸೂರ್ಯ ಸಕ್ಕತ್ತಾಗಿ ಕಾಣಿಸ್ತಾನೆ. ಬನ್ನಿ ಒಂದು ಫೋಟೋ ತಗೊಳ್ಳೋಣ. ಸ್ನೇಹಿತರ ನೋಡಿ, ನಾವು ಇವಾಗ ಸುಬ್ರಹ್ಮಣ್ಯದಲ್ಲಿ ಏನೋ ನಮ್ಮ ನಾಗಮಂಗಲದಲ್ಲಿ ತಿರುಗಾಡ್ದಂಗೆ ತಿರುಗಾಡ್ತಾ ಇದ್ದೀನಿ ಗುರು. ಏನೋ ಟೈಮ್ ಪಾಸ್ ಮಾಡ್ಬೇಕಲ್ಲ, ಇವಾಗ ಒಬ್ಬನೇ ಬೇರೆ, ಜೊತೆಲಿ ಯಾರೋ ಇದ್ದಿದ್ರೆ ಆರಾಮಾಗಿ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಬೋದಾಯ್ತು. ಬಟ್ ಇವಾಗ ಒಬ್ಬನೇ ಇರೋದ್ರಿಂದ ಎಲ್ಲ ಕಡೆನೂ ಸುತ್ತಾ ಇದ್ದೀನಿ, ಎಲ್ಲನೂ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ನೋಡೋಣ ಇವಾಗ ಬರೀ Kukke ಗೆ ಬಂದ್ಬಿಟ್ಟು ಆ ದೇವಸ್ಥಾನ ನೋಡ್ಕೊಂಡು ಹೊರಟೋಗ್ತಾ ಇದ್ದೋ, ಅಕ್ಕಪಕ್ಕ ಇರೋ ಪ್ಲೇಸ್ಗಳನ್ನೆಲ್ಲ ನೋಡ್ತಾ ಇದ್ದೀನಿ. ಇವತ್ತು ನೋಡೋಣ, ನಾಳೆನೂ ನೋಡೋಣ. ನೋಡೋಣ. ನೋಡಿ ಇಲ್ಲಿ ಸೂರ್ಯ, ನಮ್ಮ ಸೂರ್ಯ ದೇವ.
ಸ್ನೇಹಿತರೆ, ಇವಾಗ ನಾನು ಬಂದಿದ್ದೀನಿ ಭೋಜನ ಶಾಲೆ, ಅಂದರೆ ಊಟಕ್ಕೆ ಬಂದಿದ್ದೀನಿ. ಬನ್ನಿ, ಮಧ್ಯಾಹ್ನ ಸಿಕ್ಕಿರಲ್ಲ, ಇವಾಗ ಊಟ ಮಾಡ್ಕೊಂಡು ಬರೋಣ. ಸ್ನೇಹಿತರೆ, ಇವಾಗ ಊಟನ ಮುಗಿಸ್ಕೊಂಡಿದ್ದೀನಿ. ಇವಾಗ ರೂಮ್ ಕಡೆ ಹೋಗ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಎದ್ದು ಮತ್ತೆ ದರ್ಶನ ಮಾಡಿ ಆದಿ ಸುಬ್ರಹ್ಮಣ್ಯ ಮತ್ತು ಎರಡು ಸುಬ್ರಹ್ಮಣ್ಯ ನೋಡೋಣ ಹೆಂಗಾಗುತ್ತೆ ಅಂತ. ಆದಿ ಸುಬ್ರಹ್ಮಣ್ಯನ ದರ್ಶನ ಮಾಡಬೇಕು, ಯಾಕಂದ್ರೆ ಇವತ್ತು ಮಾಡಿಲ್ಲ. ಸೊ ಮಾಡಿಕೊಂಡು ನಾಗಮಂಗಲದ ಕಡೆಗೆ ನಮ್ಮ ಪಯಣವನ್ನು ಬೆಳೆಸಬೇಕು ನಾಳೆ. ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವಾಗ ನಾವು ಕುಕ್ಕೆನ ರೌಂಡ್ಸ್ ಹೊಡ್ಕೊಳಕ್ಕೆ ಅಥವಾ ಕುಕ್ಕೆನ ರೌಂಡ್ ಹೊಡೆಯೋಕ್ಕೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಟೈಮು, ಇವಾಗ ಟೈಮ್ ಬಂದು ಒಂದು 6:50 ಆಗಿದೆ ಟೈಮು. 6:55 ಆಗಿದೆ. ಬನ್ನಿ ನೋಡೋಣ, ಒಂದು ಒಳ್ಳೆ ಸನ್ರೈಸ್ ವ್ಯೂ ಪಾಯಿಂಟ್ಗೆ ಇದನ್ನ ಇಟ್ಟು ಟೈಮ್ ಲ್ಯಾಪ್ಸ್ ಇಡಬೇಕು ಅಂತ ನೋಡ್ತಾ ಇದ್ದೀನಿ. ಯಾವ್ದಾದ್ರು ಒಂದು ಪ್ಲೇಸು. ಜನಗಳು ನೋಡಿ ಇನ್ನೂ ಇದಾರೆ ಗುರು, ಬೆಳಗ್ಗೆನೆ ಎಷ್ಟು ಜನ ಅವರು. ಬೆಟ್ಟಗಳ ಸಾಲು ಸುತ್ತಮುತ್ತ ಎಲ್ಲ ಕಡೆನೂ. ಇವಾಗ ಬೆಳಗ್ಗೆ ಟೈಮ್ ಈ ಥರ ವ್ಯೂ ಕಾಣಿಸುತ್ತೆ ಗುರು. ಸ್ನೇಹಿತರೆ, ಇವಾಗ ನಾನು ಕುಮಾರಧಾರ ನದಿ ಇಲ್ಲಿ ಸ್ನಾನ ಮಾಡೋ ಸ್ಥಳ ಇದೆಯಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ. ಆವಾಗಲೇ ಸ್ನಾನ ಮಾಡಾಯಿತು ನಾನು ಹೋಟ್ಲಲ್ಲೇ, ಸುಮ್ಮನೆ ನೋಡ್ಕೊಂಬರೋಣ ಅದೊಂದು. ಇಲ್ಲೇ ನೋಡಿ, ನಮಗೆ ಇಲ್ಲಿ ಆರ್ಚ್ ಸಿಗ್ತದೆ. ಆರ್ಚಿಂದ ಲೆಫ್ಟು ಸೈಡ್ಗೆ ನಮಗೆ ನದಿ, ಕುಮಾರಧಾರ ನದಿ. ಸ್ನೇಹಿತರೆ,
ఫోన్ తీసుకో, సెల్లు చేతిలో నాకు
.